ಕೋಲಾರದ kgf babu ನೋಡಿರಲ್ಲ ನೋಡ್ರಿ, karnataka ದಾಗ ಎಲ್ಲರೂ 40% ಸರ್ಕಾರ, 20% ಸರ್ಕಾರ, ಲಂಚಾವತಾರ ಸರ್ಕಾರ, ಏನೇನೋ ಬಾರ ಭಾನಗಡ ಮಾಡ್ಕೋತ BJP damage ಮಾಡಿ ಕಂಟ್ರೋಲ್ ಮಾಡೋಕೆ ಸಾಧ್ಯ ಇಲ್ಲದಂಗೆ ಬೀದಿಯಾಗ ಬಿದ್ದು ಹೋಗುವಂಥ ಡ್ಯಾಮೇಜ್ ಕಂಟ್ರೋಲ್ ಮಾಡಲಾಗದಂಥ ಸತ್ಯಾನಾಶ ಮಾಡುವಂಥ ಕೆಲಸ BJP ಸರ್ಕಾರದ ಮಂತ್ರಿಗಳ ಮಾಡಾಕತ್ತಾರ. ಒಂದು ವಿಕೆಟ್ ಹೋಗೈತಿ, 5 ವಿಕೆಟ್ ಹೋಗ್ತಾವು. ಅದರ ಸಲುವಾಗಿ karnataka ರಾಜ್ಯ ಈಗ ಕೋಲಾರದ kgf ಬಾಬುನ್ ನೋಡಕ್ಕೆ ಹೊಂಟಾರ. ಅದೆಂಥ ಸೌಹಾರ್ದತೆ ಸುದ್ದಿ ಗೊತ್ತಲ್ರಿ ನಿಮ್ಗೆ? ಹಂಗಾದ್ರೆ ನಮಸ್ಕಾರ ನಿಮಗೆ, ನಾ ಸೈಯದ್ ಮಾತಾಡೋದು. ಈ ಸುದ್ದಿ ನೋಡ್ರಿ, ಕೋಲಾರದ kgf ಬಾಬುನ ಬಗ್ಗೆ ನಾ ಹೇಳಕ್ಕೆ ಬಂದೇನೆ. ಕೋಲಾರದ kgf babu ಒಂದು ಮೋಡಕ ಮಾರು ಯುವಕ, ಗುಜರಿ ಕೆಲಸ ಮಾಡು ಯುವಕ. ಆದರೆ ಅದೃಷ್ಟ ಮತ್ತು ಹಣೆ ಬರಬೇಕು. ಆ ಅದೃಷ್ಟ ಹಣೆ ಬರದಿಂದ ಇವತ್ತು ಈ ಎಣ್ಣೆ ಬಿಡು ಪೆಟ್ರೋಲ್ ಮಾರುವಂಥ ಧೀರುಭಾಯಿ ಅಂಬಾನಿ ಇವತ್ತು ಭಾರತ ದೇಶಕ್ಕೆ ಶ್ರೀಮಂತ ಆಗ್ಯಾನ. ಹಂಗೆ kgf babu karnataka ಕ್ಕೆ ಶ್ರೀಮಂತ ಆಗ್ಯಾನ. kgf babu Karnataka ಶ್ರೀಮಂತ ಆಗ್ಯಾನಂದ್ರೆ ಅವನ ಜೊತೆ ಸಾವಿರಾರು ಶ್ರೀಮಂತರು ಅದಾರ, ಹೃದಯವಂತರು ಇಲ್ಲ. ಆದ್ರೆ ಏನು kgf babu ಮಾಡ್ಯಾನ ಕೋಲಾರದಾಗ ನೋಡ್ಯಾರೇನ? ಪ್ರತಿ ಮನೆಗೆ 2-2 ಸಾವಿರ, 5-5 ಸಾವಿರ, 10-10 ಸಾವಿರ ರೂಪಾಯಿ ಕೊಟ್ಟಾನ. ಅದು ಎಷ್ಟು ಆಕೈತಿ? ಕೋಟ್ಯಾಂತರ ರೂಪಾಯಿ ಆಕೈತಿ. ಗಳಿಸಿದ ದುಡ್ಡಿನ್ಯಾಗ 1000 ಕೋಟಿ ಸರ್ದಾರ್ ಇದ್ರು ಒಂದು 100 ಕೋಟಿ ದಾನ ಮಾಡ್ತೀನಿ ಅಂತೇಳಿ ವಾಗ್ದಾನ ಮಾಡ್ತಾನ. ಇವನೆಂತ kgf babu ರೀ? ರಾಜಕಾರಣ ಆಸೆ ಇತ್ತು, ಅಲ್ಲಿಯೂ ನಿರಾಶೆ ಆದ. ರಾಜಕಾರಣದಲ್ಲಿ ಏನೋ ಒಂದು ಮಂತ್ರಿ ಆಗಬೇಕು, ಏನೋ ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕು, ರಾಜಕೀಯ ರಂಗದಲ್ಲಿ ಬೆರೆತು ಸೇವೆ ಮಾಡ್ಬೇಕನ್ನೋ ಭಾವನೆ ಇಟ್ಕೋತಾನ. ಆದ್ರೆ ಅಲ್ಲಿ ಅವನ ಮನೆಗೆ ಯಾರ ಅರಸಿ ಹೋಗ್ತಾರ ಆ kgf babu ವಾಪಸ್ ಹಂಗೆ ಕಳಿಸೋದಿಲ್ಲ. ಹಂಗ ನೋಡ್ರಿ, ನಮ್ಮ ಚಾಮರಾಜಪೇಟೆ ಶಾಸಕ ಜಮೀರ್ ಅಹ್ಮದು ಅದಾನ, ಅಲ್ಲಿಯೂ ಹೋದ್ರೆ ವಾಪಸ್ ಬರಂಗಿಲ್ಲ. ಸಾಮಾಜಿಕ ಚಟುವಟಿಕೆ ಮುಖಾಂತರ satish jarkiholi ಆ್ಯಂಡ್ ಕಂಪ್ನಿ ಐತಿ, jarkiholi ಗ್ರೂಪ್ಸ್ ಆಫ್ ಕಂಪ್ನಿ ಐತಿ, jarkiholi ಸಹೋದರದ ಒಂದು ಗ್ಯಾಂಗ್ ಐತಿ, ಅಲ್ಲಿಯೂ ಹೋದವ್ರು ಸಹಿತ ವಾಪಸ್ ಬರುವುದಿಲ್ಲ. karnataka ರಾಜ್ಯದಾಗ ಈ ಮೂರು ಒಂದು ಮಹಾನ್ ಮಹಾತಾವಾದಿಗಳು, ಇಂಥವ್ರಿಗೆ ಮಹಾನಾಯಕ ಅಂತಾರ. ಯಾರಿಗೆ ಮಹಾನಾಯಕ ಅನ್ನಬೇಕು ಅನ್ನೋದು ಇವತ್ತು ಈ ಸ್ಟೋರಿ ತೊಗೊಂಬಂದಿನಿ kgf ಬಾಬುದಿಂದ. kgf babu ಗುಜರಿ ಕೆಲಸ ಮಾಡ್ಕೊತ ಬಂದವ, ಬಡತನದ ಅರಿವು ಪಟ್ಟವ, ಏನೇನೋ ಮಾಡಿ kgf ಬಾಬುನ ಹೆಸರು ಕೆಡಿಸೋ ಸಲುವಾಗಿ ಅವರ ಮಗಳ ವಿರುದ್ಧ ಏನೇನೋ ದಂಗೆ ಮಾಡ್ಸಕ್ಕೆ ಹಚ್ಚಿ ಕೆಲವು ಮತಾಂಧರು ಪ್ರಯತ್ನ ಪಟ್ಟರು ಸಹಿತ kgf ಬಾಬುನೇ ಇದ್ರಾಗ ಗೆಲುವು ಸಾಧಿಸಿದ. ನೋಡ್ರಿ, ವಿಡಿಯೋ ಹಾಕಾಕತ್ತನ kgf ಬಾಬುದ. kgf babu ಬಡತನದಿಂದ ಬಂದು ಇವತ್ತು ಪ್ರತಿಯೊಂದು ರಂಜಾನ್ ಮತ್ತು ಯುಗಾದಿ ಹಿಂದೂ ಮುಸ್ಲಿಂ ಅನ್ನದ ಪ್ರತಿ ಮನೆಗೆ 2,000 5,000 ಯಾರು ಕೊಡ್ತಾರ್ರಿಪ್ಪ? ನೂರಾರು ಕೋಟಿ ರೂಪಾಯಿ. ಅಂಥ ಕೋಟ್ಯಾಂತರ ರೂಪಾಯಿ ಕೊಡುವಂಥ kgf babu ಆಯುಷ್ಯ ಹೆಚ್ಚಾಗ್ಬೇಕು. kgf ಬಾಬುನಂತವ್ರು ಇನ್ನೂ ಬದುಕಬೇಕು. kgf ಬಾಬುನಂತವ್ರು ಪ್ರತಿ ತಾಲೂಕಿನಾಗ ನಾಲ್ಕು ನಾಲ್ಕು ಮಂದಿ ತಯಾರಾಗ್ಬೇಕು. ಬಡವರು ಖುಷಿ ಆಗ್ತಾರ. ಅದರ ಸಲುವಾಗಿ kgf babu ಸುದ್ದಿ ತೊಗೊಂಬಂದನೆ. kgf ಬಾಬುನ ಬಗ್ಗೆ ನಿಮ್ಮ ಅನಿಸಿಕೆ ಏನದಾವ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ವಿಡಿಯೋನು ಹಾಕಾಕತ್ತನು ಲೈಕ್ ಮಾಡಿರಿ, No.1 channel share ಮಾಡಿರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ. ಕೋಲಾರದ ಮಹಾಜನತೆ, karnataka ದ ಮಹಾಜನತೆ, kgf ಬಾಬುನ ಸುದ್ದಿ ನೋಡಿ ತಿಳಿಸ್ರಿ. ನಮಸ್ಕಾರ.
ಅಮ್ಮ ಎಂಬ ನಿಜ ದೈವ ಇರುವಾಗ ಇಲ್ಲಿ ನೀ ಗುಡಿ ಗೋಪುರ ಗಿರಿ ಶಿಖರ ಅಲೆಯೋದ್ಯಾಕಲ್ಲಿ. ಹೆತ್ತೋಳ ಕಾಲಡಿಯೇ ಪ್ರತಿ ದೇವರು ಉಂಟು, ಕೈ ಮುಗಿದು ತಲೆಬಾಗು ಸ್ವರ್ಗ ನಿನಗುಂಟು. ನೀ ಮುಖವಾಡ ಕಳಚಿಟ್ಟು ಬದುಕೋದೇ ಧರ್ಮ, ಅಧಿಕಾರ ಧನದಾಹವ ಮರೆಯೋದೇ ಧರ್ಮ, ಹಣವಿದ್ದರೆ ನೀ ಕೊಂಚ ಹಂಚೋದೇ ಧರ್ಮ, ನೀ ಮಗನಾದರೆ ನಿನ್ನ ತಾಯಿಯ ಕಾಯೋದೇ ಧರ್ಮ. ತನಗೆಂದು ಬದುಕೋನು ತವರಿಗೆ ಹತ್ತಿರ, ಪರರಿಗೆ ಬದುಕೋನು ದೇವರಿಗೆ ಹತ್ತಿರ. ನನ್ನ ಬದುಕಿಗೆಂದು ಬಂಧು ನೀನೆ ಕಣಯ್ಯ, ಎಂದು ನನ್ನ ಜೀವ ಕಾಯೋ ದೈವ ನೀನೇ ನೀನೇ ಒಡೆಯ.
ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು.
तेरी रहमतों का दरिया। सरे आम चल रहा है। रहमतों का दरिया सरे आम चल रहा।
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ. ಜನರ ಹಿತದ ಪಣವ ತೊಡುವ
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ.
ನಾನು ನಿಮ್ಮವನು, ನಿಮ್ಮ ಮನೆಯವನು.
ನಿಮ್ಮ ನೋವಿಗೆ ಮಿಡಿಯುವೆ ನಾನು, ನಿಮ್ಮ ಸೇವೆಗೆ ದುಡಿಯುವೆ ನಾನು. ನಾನು ನಿಮ್ಮವನು, ನಿಮ್ಮ ಮನೆಯವನು.